ಏನಿಲ್ಲ ಮೇಡಮ್, ಯಾಕಂದರೆ ಇವ್ರು ಯಾವುದೋ ಒಂದು ದುಶ್ಚಟಗಳಿಗೆ ದಾಸರಾಗಿ ಇವ್ರ ಸ್ಥಿಮಿತದಲ್ಲಿ ಇರಲಿಲ್ಲ ಅಂತ ನಾನು ನೋಡಿ, ನಾನು ಹೇಳೋದಿಷ್ಟೇ, ನಿಮ್ಮ ಅಭಿಮಾನದಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು, ಇನ್ನೊಂದು ಜೀವಕ್ಕೆ ಕುತ್ತು ತರಬಾರ್ದು. ಅಂದರೆ ಇವ್ರಿಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಇವಾಗ ಒಬ್ಬ ವ್ಯಕ್ತಿ ಮೊದಲನೇ ಸಲ ತಪ್ಪು ಮಾಡಿದಾಗ ಭಯ ಇರ್ತದೆ, ಪದೇ ಪದೇ ತಪ್ಪು ಮಾಡಿದಾಗ ಧೈರ್ಯ ಬಂದ್ಬಿಡುತ್ತೆ. ಏನೋ ಹೇಳ್ತಾರಲ್ಲ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ, ಹಂಗಾಗಿರ್ಬೇಕು ಮೋಸ್ಟ್ಲಿ.
ಸೊ ನಿಮಗೆ ಹಾಗೆ ನಿಮ್ಗೆ ಗೊತ್ತಿರತ್ತೆ, ನೀವು ಇಬ್ಬರ ಜೊತೆ ಕೂಡ ಕೆಲಸ ಮಾಡಿದ್ದೀರಿ, darshan ಹಾಗೆ ಸುದೀಪ್ ಅವ್ರ ಜೊತೆ. ಸೊ ಏನು ಸುದೀಪ್ ಅವರು ಏನಾದರೂ darshan ವಿಚಾರವಾಗಿ ನಿಮ್ಮ ಹತ್ರ ಮಾತನಾಡಿದ್ದಾರೆ? ಯಾಕಂತ ಹೇಳಿದ್ರೆ ಒಂದು ಫ್ರೆಂಡ್ ಸರ್ಕಲ್ ಅಂತ ಹೇಳಿ ಸೇರಿದಾಗ ಈ ಪ್ರಕರಣಗಳ ಬಗ್ಗೆ ಅವ್ರು ಪದೇ ಪದೇ ಈಗ darshan ಮಾಡ್ತಿರುವಂಥದ್ದು ಮೊದಲ ಬಾರಿ ಏನಲ್ಲ, 2011ರಲ್ಲೂ ನೀವು ಅವರ ಪತ್ನಿಗೆ ಏನೋ ಹೊಡೆದು ಬಡಿದು ಜೈಲು ಪಾಲಾಗ್ತಾರೆ. ತದನಂತರದಲ್ಲೂ ಕೂಡ ಮೊನ್ನೆ ಜಟ್ಲಾಗಲ್ಲಿ ಲೇಟ್ ನೈಟ್ ಪಾರ್ಟಿ ಮಾಡಿದ್ರು ಅಂತ ಹೇಳಿ. ಸೊ ಇದ್ರ ಬಗ್ಗೆ ನೋಡಿದಾಗ ಏನು ಅನ್ಸುತ್ತೆ ಸರ್ ನಿಮಗೆ?
ಏನಿಲ್ಲ ಮೇಡಮ್, ಯಾಕಂದರೆ ಇವ್ರು ಯಾವುದೋ ಒಂದು ದುಶ್ಚಟಗಳಿಗೆ ದಾಸರಾಗಿ ಇವ್ರ ಸ್ಥಿಮಿತದಲ್ಲಿ ಇರಲಿಲ್ಲ ಅಂತ ನಾನು ಅಂದ್ಕೊಳ್ಳೋದು. ಯಾಕಂದರೆ ಅವಾಗ ಅವ್ರ ಫ್ಯಾಮಿಲಿ ಮ್ಯಾಟ್ರ್ ಏನಾಗಿತ್ತು ಅವಾಗ ನಾನು ಇರಲಿಲ್ಲ. ನಾನು ಜೊತೇಲಿ ಇದ್ದ ನಂತರ ಏನೇನಾಗಿತ್ತು ನಾನು ನೋಡಿದ್ದೀನಿ. ಬಟ್ ಇವತ್ತು ನಮ್ಮ ಅದೃಷ್ಟ ನಾವು ಹೊರಗಡೆ ಇದ್ದೀವಿ. ಅವ್ರೇನು ತಪ್ಪು ಮಾಡಿರೋ ಅದಕ್ಕೆ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ, ಅದಕ್ಕೆ ಅವರೇ ಜವಾಬ್ದಾರರು ಅಷ್ಟೆ.
ಓಕೆ, ಸುದೀಪ್ ಅವ್ರು ಏನಾದರೂ ಹೇಳಿದ್ರು ಸರ್ ಹೆಬ್ಬುಲಿ?
ಇಲ್ಲ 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 ಮೇಡಮ್, ಇಲ್ಲ ಮೇಡಮ್, ಅವರು ಇವ್ರ ಸಬ್ಜೆಕ್ಟೇ ಬರ್ತಾ ಇರಲಿಲ್ಲ.
ಓಕೆ, ಸೊ ಇನ್ನು ಸಮರ್ಥನೆ ಮಾಡ್ಕೊಳ್ತಾರೆ ಅಭಿಮಾನಿಗಳು ಒಂದು ಕಡೆ, ಎಲ್ಲೋ ಒಂದು ನೆಕ್ಸ್ಟ್ ಲೆವೆಲ್ ಫಾಲೋವರ್ಸ್ darshan ಅವರಿಗೆ ಇದ್ದಾರೆ. ಸೊ ಅಭಿಮಾನಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್ ಇಂತಹ ಸಂದರ್ಭದಲ್ಲಿ ಅವರು?
ನೋಡಿ, ನಾನು ಹೇಳೋದಿಷ್ಟೇ, ನಿಮ್ಮ ಅಭಿಮಾನದಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು, ಇನ್ನೊಂದು ಜೀವಕ್ಕೆ ಕುತ್ತು ತರಬಾರ್ದು. ನಿಮ್ಮ ಹೀರೋ ಬಗ್ಗೆ ನೀವು ಅಭಿಮಾನ ಇಟ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಬಟ್ ನೀವು ಯಾಕೆ, ನಿಮ್ಗೆ ಯಾರು ಹಕ್ಕು ಕೊಟ್ಟವರು ಬೇಕು ಬೇಕಾದಂಗೆ ಕಮೆಂಟ್ಗಳು ಹಾಕೋಕ್ಕೆ, ಅಥವಾ ನೀವು ಇನ್ನೊಬ್ಬರನ್ನ ತೊಂದರೆ ಕೊಡುವಂಥ ಹಕ್ಕು ಯಾರು ಕೊಟ್ಟವ್ರು? ಹಂಗೇನಾದ್ರು ಆದರೆ ಎಲ್ಲರೂ ಕಾನೂನು ಸಮರಕ್ಕೆ ಇಳಿದ್ರೆ ನೀವೆಲ್ಲ ನಾಳೆ ದಿವಸ ಮನೇಲೆಲ್ಲ ಜೈಲಲ್ಲಿ ಇರಬೇಕಾಗ್ತದೆ. ಆ ಅಪರಾಧ ಮಾಡೋಕ್ಕೆ ಹೋಗ್ಬೇಡಿ. ಏನಾದ್ರು ತಪ್ಪಿದ್ದಾಗ ಅದನ್ನು ತಿದ್ಕೊಳ್ಳುವಂಥ ಗುಣ ನಿಮಗೂ ಇರಬೇಕಾಗ್ತದೆ, ನಮಗೂ ಇರಬೇಕಾಗ್ತದೆ ಅಷ್ಟೆ.
ನೀವೇ ನೋಡ್ತಿರೋ ಹಾಗೆ darshan ಅವರ ಕುಟುಂಬಸ್ಥರು ಕೂಡ ದೂರ ಆಗಿದ್ದಾರೆ. ಸೊ ಅವರ ತಾಯಿ, ಅವರ ಫ್ಯಾಮಿಲಿಯವರು ಯಾರು ಕೂಡ ಮಾತಾಡ್ತಾ ಇಲ್ಲ. darshan ಫ್ರೆಂಡ್ ಸರ್ಕಲ್ಲೇ ಫುಲ್ ಚೇಂಜ್ ಆಗಿ ಹೋಗ್ಬಿಟ್ಟಿದೆ ಅನ್ನುವಂತಹ ಮಾತು. ಸೊ ಏನು ಹೇಳ್ತೀರಾ ಅವರ ಕುಟುಂಬದ ಬಗ್ಗೆ? ನೀವು ಒಡನಾಟವನ್ನು ಹೊಂದಿರ್ತೀರಿ ಆಬ್ವಿಯಸ್ಲಿ. ಸೊ ಅವರ ಪೇರೆಂಟ್ಸ್ ಅಥವಾ ಅವರು ಹೇಗೆ ಏನು ಟ್ರೀಟ್, ಏನು ಮಿಸ್ ಆಯಿತು darshan ಅವ್ರಿಗೆ, ಯಾಕೆ ರೈಟ್ ಗೈಡೆನ್ಸಲ್ಲಿ ಅವ್ರು ಹೋಗಲಿಲ್ಲ ಅಂತ?
ನನಗೆ ಗೊತ್ತಿಲ್ಲ ಮೇಡಮ್, ಯಾಕಂದರೆ ಅವ್ರು ಏನು ಮಾಡಿರ್ತಾರೋ ಅದಕ್ಕೆ ಅವರೇ ಜವಾಬ್ದಾರರಾಗ್ತಾರೆ. ಅವ್ರ ಕುಟುಂಬನ ಅವ್ರು ನೋಡ್ಕೋಬೇಕಾಗ್ತದೆ. ಅವ್ರ ಕುಟುಂಬದ ಬಗ್ಗೆ ನನಗೇನು ಅಂತ ಹೆಚ್ಚು ಗೊತ್ತಿಲ್ಲ. ಯಾಕಂದರೆ ಏನು ಸಮಸ್ಯೆಗಳಾಗಿದ್ದಾವೆ ಅವರೇ ಜವಾಬ್ದಾರರಾಗ್ತಾರೆ. ಆಮೇಲೆ ಮುಂದಿನ ದಿವಸಗಳಲ್ಲಿ ಸರಿ ಮಾಡ್ಕೋತಾರೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ. ಅವ್ರ ಕುಟುಂಬದವ್ರು ನೋಡ್ಕೋತಾರೆ ಅಷ್ಟೆ.
ಓಕೆ, ಒಬ್ಬ ವ್ಯಕ್ತಿ ಒಂದು ಕೊಲೆ ಅಂತ ಹೇಳಿದ್ರೆ ಸರ್ ಅದು ದೊಡ್ಡ ವಿಷಯ ಯಾರಿಗಾದ್ರೂ ಕೂಡ. ಅದನ್ನು ಮಾಡಿ ಅಷ್ಟು ಆರಾಮಾಗಿ ಹೋಗಿ ಮೈಸೂರಲ್ಲಿರುವಂತಹ ಒಂದು ಜಿಮ್ಮಲ್ಲಿ ಅಷ್ಟು ಸಲೀಸಾಗಿ ವರ್ಕೌಟನ್ನು ಮಾಡ್ತಾರೆ, ಯಾವುದೇ ಚಿಂತೆ ಇಲ್ಲ, ಪೊಲೀಸರು ಬಂದರು ಆರಾಮಾಗಿ ನಾನು ಬರ್ತೀನಿ, ನಡ್ಕೊಂಡ್ ಬರ್ತೀನಿ. ಎಲ್ಲ ಒಂದ್ ಕಡೆ ಪ್ರಾಕ್ಟೀಸ್ ಆಗ್ಬಿಟ್ಟಿದ್ಯಾ ಅನ್ನೋ ಪ್ರಶ್ನೆ ಎಲ್ರಿಗೂ ಕಾಡತ್ತೆ. ಯಾಕಂತ ಹೇಳಿದ್ರೆ ಅವರ ಮ್ಯಾನೇಜರ್ ಕೂಡ ನಾಪತ್ತೆಯಾಗಿದ್ದಾರೆ.
ಹೌದು,
ಸೊ ಕೊಲೆ ಮಾಡೋದು ಇಷ್ಟು ಆರಾಮಾಗಿ ಹೇಗೆ ಸಾಧ್ಯ ಸರ್? ಒಬ್ಬ ವರ್ಕೌಟ್ ಮಾಡ್ತಾನೆ, ಅಲ್ಲಿಂದ ಕರ್ಕೊಂಡು ಬರೋಕೆ ಹೋದ್ರು ಆರಾಮಾಗಿ ಬರ್ತಾರೆ, ಇನ್ನು ಅಲ್ಲಿ ಜೈಲಲ್ಲಿದ್ರು ಕೂಡ ಸ್ಮೈಲಿ ಫೇಸಸ್ಸು. ಸೊ ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ ಸರ್? ಇದು ಫಸ್ಟ್ ಟೈಮಾ ಅಥವಾ ಏನು ಅಭ್ಯಾಸ ಆಗೋಗ್ಬಿಟ್ಟಿದ್ಯಾ? ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅಂದರೆ ಇವ್ರಿಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ. ಇವಾಗ ಒಬ್ಬ ವ್ಯಕ್ತಿ ಮೊದಲನೇ ಸಲ ತಪ್ಪು ಮಾಡಿದಾಗ ಭಯ ಇರ್ತದೆ, ಪದೇ ಪದೇ ತಪ್ಪು ಮಾಡಿದಾಗ ಧೈರ್ಯ ಬಂದ್ಬಿಡುತ್ತೆ. ಅದೇನೋ ಹೇಳ್ತಾರಲ್ಲ, ಕಲಿಯೋವರೆಗೂ ಕೋತಿ ವಿದ್ಯೆ ಕಲ್ತಾದ್ಮೇಲೆ ಅಲ್ಲ, ಕಲಿಯೋವರೆಗೂ ಬ್ರಹ್ಮ ವಿದ್ಯೆ ಕಲ್ತಾದ್ಮೇಲೆ ಕೋತಿ ವಿದ್ಯೆ ಅಂತ, ಹಂಗಾಗಿರ್ಬೇಕು ಮೋಸ್ಟ್ಲಿ.